Agni, forever on fire.
ಮಾಜಿ ಸಚಿವ varthur prakash ಹೆಸರನ್ನು ಹೇಳಿಕೊಂಡು ವಂಚನೆ ಮಾಡಿರ್ತಕ್ಕಂಥ ಪ್ರಕರಣ. varthur prakash ಆಸ್ if ಅವ್ರಿಗೇನು ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಆರಂಭದಲ್ಲಿ, ಆನಂತರ ಬಂದು ಅದೇನು ಸ್ವಲ್ಪ ಹಣನೋ ಒಡವೆನೋ ತಂದು ವಾಪಸ್ ಮಾಡಿದ್ದಾರೆ varthur prakash ಹೆಸರು ಕೂಡ. ಇವರ ಹೆಸರಲ್ಲಿ ಅದೇನೋ ಜಾಮೂನ್ ಅಂತನೋ ಮೈಸೂರು ಪಾಕ್ ಅಂತನೋ ಯಾರ ಹೆಸರನ್ನು ಆ ಆರೋಪಿ ಸೇವ್ ಮಾಡ್ಕೊಂಡಿದ್ರು ಮೊಬೈಲಲ್ಲಿ ಅಂತ. ಇವರಿಬ್ಬರ ನಡುವೆ ಕೂಡ ಬಹಳ ಆತ್ಮೀಯವಾಗಿ ಚಿಟ್ಚಾಟ್ ನಡೆದಿದೆ, ಚಾಟಿಂಗ್ಸ್ ಎಲ್ಲ ನಡೆದಿದೆ ಜೋರಾಗಿ. ಜೊತೆಗೆ ಕೆಲವು ಕಡೆ ಹೋಗಿ ಬಂದಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಇದರ ಮಧ್ಯೆ darshan ಯಾಕೆ ಈ ಖ್ಯಾತನಾಮರ ಹೆಸರನ್ನು ಬಳಸ್ಕೊಂಡು ಈ ವಂಚನೆ ಮಾಡೋದೊಂದು ಖಯಾಲಿ ಆಗ್ಬಿಟ್ಟಿದ್ಯಾ? ಸುಖ ಸುಮ್ಮನೆ ನಟ darshan ಅವರ ಹೆಸರಲ್ಲಿ ಬರ್ತಾ ಇದೆಯಾ? ನಟ darshan ಅವ್ರಿಗೂ ಆರೋಪಿ ಶ್ವೇತಾ ಗೌಡಗೂ ನಿಜಕ್ಕೂ ಏನಾದರೂ ಲಿಂಕ್ ಇದೆಯಾ? ಅಥವಾ ಹೇಗಾದರೂ ಮಾಡಿ ಹೇಗಿದ್ದರೂ darshan ವಿಚಾರದಲ್ಲಿ ನಾವು ಸ್ವಲ್ಪ ಹೈಲೈಟ್ ಆದರೆ ನಮ್ಮ ಕಾಂಟ್ಯಾಕ್ಟು, ನಮ್ಮ ರೇಂಜು, ನಮ್ಮ ಲೆವೆಲ್ಲು ಇನ್ನೂ ಚೇಂಜ್ ಆಗಿಬಿಡುತ್ತೆ ಅಂತೇನಾದರೂ shwetha gowda ಇಂಥ ಕೆಲಸವನ್ನು ಮಾಡಿದ್ದಳ? ನಟ darshan ಮತ್ತು pavithra gowda ಜೈಲಲ್ಲಿರಬೇಕಾದ್ರೆ shwetha gowda ಬಂದಿದ್ದು ಯಾರನ್ನು ಭೇಟಿ ಮಾಡೋಕ್ಕೆ? ಆರೋಪಿ ಪವಿತ್ರ ಗೌಡಳ ಭೇಟಿಗೆ ಬಂದಿದ್ದು shwetha gowda ಅಂತ ಹೇಳ್ತಾರೆ. shwetha gowda ಹಾಗಾದರೆ ಹಾಗೆ ಬರಬೇಕಾ? ಹಾಗೆ ಬಂದಿದ್ದಳ? ಇಲ್ಲ ಪವಿತ್ರ ಗೌಡಗೂ shwetha gowda ಗೊತ್ತಾ? ಅಥವಾ ದರ್ಶನ್ಗೇನಾದರೂ shwetha gowda ಗೊತ್ತಾ? ಇಲ್ಲೇನಿದೆ ವಿಚಾರ ಅಂತ ಹೇಳಿದ್ರೆ ನೋಡಿ, ನಿಮಗೊಂದು ಜೈಲಲ್ಲಿ ಹಾಕ್ಬಿಟ್ಟಾಗ ಯಾರೋ ದಾರಿಲಿ ಹೋಗೋರು ಬಂದುಬಿಡ್ತಾರೆ, ದಾರಿ ಹೋಗೋರು ಬರ್ತಾರೆ ಅಂದರೆ ಒಳಗಡೆ ಬಿಟ್ಬಿಡಿ ಅಂತ ಒಳಗಡೆಯಿಂದ ಯಾರೂ ಹೇಳಲ್ಲ. ಒಳಗಡೆ ಇರುವವರು ಪರ್ಮಿಷನ್ ಕೊಡಬೇಕು, ಇಂತಿಷ್ಟೇ ಜನ ಭೇಟಿ ಮಾಡೋಕ್ಕೆ ತಮ್ಮನ್ನು ಬರಬೇಕು ಅಂತ ಇರುತ್ತೆ, ಜೊತೆಗೆ ಇಂತಿಂಥ ದಿನನೇ ಬರಬೇಕು ಅಂತ ಇರುತ್ತೆ. ಆಯ್ತಪ್ಪ, pavithra gowda ಅವರ ಸ್ನೇಹಿತೆ ಈ ಕಡೆ ಸಮತಾ pavithra gowda ಅವ್ರನ್ನ ಭೇಟಿ ಮಾಡೋಕ್ಕೆ ಬಂದರು ಅಂತ ಅಂದ್ಕೊಳ್ಳೋಣ. ಇಲ್ಲಿ ಸಮತಾ ಅವ್ರಿಗೆ ಯಾರೋ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋರು ಪರಿಚಯ ಇದ್ದರು, ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಮ್ ಅವ್ರ ಕಡೆಯಿಂದ ಮಾಡಿಸ್ಬೇಕು ಅಂತಿತ್ತು ಅಂತೆಲ್ಲ ಒಂದಷ್ಟು ಆರೋಪಗಳು ಕೇಳಿ ಬಂತು. ಅದೊಂದು ಕಡೆ ಇರಲಿ. ಇಲ್ಲಿ ಸಮತಾ ಬಂದಿದ್ದಕ್ಕೂ shwetha gowda ಸಮತಾ ಜೊತೆ ಹೆಜ್ಜೆ ಹಾಕಿದ್ದಕ್ಕೂ ಏನು ಸಂಬಂಧ? ದರ್ಶನ್ಗೆ ಲಿಂಕ್ ಮಾಡ್ತಾ ಇದ್ದಾರೆ ಇದನ್ನು. ಇಲ್ಲಿ darshan ಪರಿಚಯ ಕೂಡ ಶ್ವೇತಾ ಗೌಡಗೆ ಇತ್ತ? ಅಥವಾ ಇಂಥವ್ರನ್ನ ಪರಿಚಯ ಮಾಡಿಕೊಂಡ್ರೆ ತನ್ನ ಡೀಲ್ಗಳೇನಾದರೂ ಕುದುರುತ್ತೆ, ತನ್ನ ಲೆವೆಲ್ ಜಾಸ್ತಿ ಆಗುತ್ತೆ, ತಾನು ಫೋನ್ ಮಾಡಿದ್ರೆ ಕೆಲ ಕೆಲಸಗಳು ನಡೆಯುತ್ತೆ, ಈ ಒಂದು ನಿರೀಕ್ಷೆಯ ಮೇಲೆ ಈ ಥರ shwetha gowda ಬಂದಿದ್ದ. ಪರಪ್ಪನಗ್ರಹಾರ ಜೈಲಿಗೆ ಸಮತಾ ಜೊತೆ ಬಂದಿದ್ದು shwetha gowda. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿಕೊಂಡಿದ್ದು pavithra gowda. ಈ ವೇಳೆ ಸಮತಾ ಜೊತೆಯಲ್ಲಿ ಶ್ವೇತಾ ಬರ್ತಕ್ಕಂಥ ದೃಶ್ಯ ಕೂಡ ವೈರಲ್ ಆಗಿತ್ತು. ಯಾರಿವರಿಬ್ರು ಯಾರಿವರಿಬ್ರು ಅಂತ ಹೇಳಿ ದೊಡ್ಡ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಕಾರಣ ಇಷ್ಟೇ, darshan ಕೇಸಲ್ಲಿ ಈ ಥರ darshan ಮತ್ತು pavithra gowda ಜೈಲಿಗೆ ಹೋದಾಗ ಹತ್ತಿರ ಬಂದವರಿಗಿಂತ ಅಂತರ ಕಾಯ್ದುಕೊಂಡವರೇ ಜಾಸ್ತಿ, ಹತ್ತಿರ ಬಂದವರಿಗಿಂತ ಅಂತರವನ್ನು ಕಾಯ್ದುಕೊಂಡವರೇ ಜಾಸ್ತಿ. ಬೇಡಪ್ಪ ನಮಗೆ ಈ ಕೇಸು, ಈ ಸವಾಸ ಬೇಡಪ್ಪ ಅಂಥೇಳಿ ಯಾರೆಲ್ಲ ಜೈಲಿಗೆ ಬರಲಿಲ್ಲ, ಬೆರಳೆಣಿಕೆ ಎಷ್ಟು ಜನ ಮಾತ್ರ ಜೈಲಿಗೆ ಬಂದಿದ್ದಿದ್ದು. ಜೊತೆಗೆ ಅನೇಕರು ಬರ್ತಾ ಇದ್ರೋ ಏನೋ, ಒಳಗಡೆಯಿಂದ darshan ಪರ್ಮಿಷನ್ ಬೇಕಲ್ಲ, ಇಂಥವ್ರು ನಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಿದ್ದಾರೆ ಅಂದರೆ ಅವ್ರು ಒಪ್ಕೊಂಡ್ರೆ ಆಯ್ತು ಅವ್ರನ್ನ ಕಳಿಸಿ ಅಂದರೆ ಕಳಿಸ್ತಾ ಇದ್ರು ಅಷ್ಟೇ. ಇಲ್ಲ ನಂಗೆ ಸಂಬಂಧ ಎಲ್ಲ ಮಾತಾಡಲ್ಲ ಅಂದರೆ ಆಯಿತು ಕಳಿಸ್ತಾ ಇರಲಿಲ್ಲ. pavithra gowda ಹೇಳಿದ್ರು ಅಷ್ಟೇ.
ಇಂಥವ್ರು ಬರ್ತಾರೆ ಬಿಡಿ ಅಂದರೆ ಮಾತ್ರ ಬಿಡ್ತಾ ಇದ್ದದ್ದು. ಇದರ ಮಧ್ಯದಲ್ಲಿ varthur prakash ಜೊತೆ ಸೇರಿಕೊಂಡು ವರ್ತೂರು ಜೊ ಪ್ರಕಾಶ್ ಜೊತೆ ಸೇರಿಕೊಂಡು ಈ ಥರದೊಂದು ಕೆಲಸ ಮಾಡಿದ್ದಾರಲ್ಲ ಈ ಆರೋಪಿ. ಈ ಆರೋಪಿಗೆ darshan ಭೇಟಿನೋ pavithra gowda ಭೇಟಿನೋ ಯಾಕಿತ್ತು? Pavithra ಗೌಡಗೂ ಈ ಶ್ವೇತಾ ಗೌಡಗೂ ನಿಜವಾಗ್ಲೂ ಸಂಪರ್ಕ ಸಂಬಂಧ ಏನಾದರೂ ಇದೆಯಾ ಇಲ್ವಾ? ಇದೀಗ Pavithra ಗೌಡಗೆ ಏನಾದರೂ ಲಿಂಕ್ ಇದೆಯಾ ಇಲ್ವಾ? ಇದನ್ನು ಕೂಡ ಇದೀಗ ಪೊಲೀಸರು ತನಿಖೆ ಮಾಡಬೇಕಾಗತ್ತೆ. ಕಾರಣ ಒಂದೆರಡು ರೂಪಾಯಿ ವಂಚನೆಗಳಲ್ಲ ಇದು, ಕೋಟ್ಯಂತರ ರೂಪಾಯಿ ವಂಚನೆ ಮಾಡಿರ್ತಕ್ಕಂಥ ಕೇಸ್ಗಳಿವು. ಹಾಗಾಗಿ ಒಂದು ದೊಡ್ಡ ಅನುಮಾನ ಬರ್ತಾ ಇದೆ, ಯಾರೀ ಸಮತ, ಯಾರೀ ಶ್ವೇತಾ? ಸುಮ್ಮ ಸುಮ್ಮನೆ ಯಾರೋ ಜೊತೆಲಿ ಹೆಜ್ಜೆ ಹಾಕೊಂಡು ಬರೋಕ್ಕಾಗಲ್ಲ ಅಲ್ಲ, ಹೆಜ್ಜೆ ಹಾಕೊಂಡು ಬರ್ತಾರಾ? ಬಹಳ ಆಪ್ತ ರೀತಿಯಲ್ಲಿ ಅವತ್ತು ಬಂದಿರೋದು. ಈ ವಿಚಾರ ಇದೀಗ ಬಹಳ ಬಹಳ ಸುದ್ದಿಗೆ ಗ್ರಾಸವಾಗ್ತಾ ಇದೆ.